ಈಗ ಹೊಸದಾಗಿ 7 ಕೋಟಿ ಜನರ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿ ಏನು ಗೊತ್ತಿರಬೇಕು, ಅದನ್ನು ತಿಳ್ಕೊಳ್ಳಿಕ್ಕೋಸ್ಕರವಾಗಿ ಈಗ ಮಧುಸೂದನ್ ಅವರು, Madhusudan Naik permanent backward class commission ಅಧ್ಯಕ್ಷರಾಗಿದ್ದಾರೆ. ಇವರೆಲ್ಲ ಮೆಂಬರ್ಗಳಾಗಿದ್ದಾರೆ. 5 ಜನ ಮೆಂಬರ್ಗಳಿದ್ದಾರೆ.
5 ಜನ, 5 ಜನ.
ಈ 5 ಜನ ಮೆಂಬರ್ಗಳು ಮತ್ತು permanent backward class commission secretary ಇದ್ದಾರೆ, ದಯಾನಂದ್ ಇದ್ದಾರೆ ಮೆಂಬರ್ ಸೆಕ್ರೆಟ್ರಿ.
ದಯಾನಂದ ತುಳಸಿ ಮದಿನೇನಿ ಅವರು.
ಎಲ್ಲ ದಯಾನಂದ್ ಬಂದಿಲ್ವಾ?
ಬಂದಿಲ್ಲ ಸರ್,
ಅವರಿಲ್ಲ, ಅವರೇನೋ ಪರ್ಸನಲ್ ಇನ್ಕನ್ವೀನಿಯನ್ಸ್ ಇತ್ತು ಇವತ್ತು.
ಸರ್.
ಇದನ್ನು ಇವ್ರಿಗೆ ಆ ಜವಾಬ್ದಾರಿ ಕೊಟ್ಟಿದ್ದೀವಿ. ಮತ್ತು ಆದಷ್ಟು ಜಾಗ್ರತೆ, ಸರ್ವೆ ಮಾಡಿ ರಿಪೋರ್ಟ್ ಕೊಡಬೇಕು ಸರ್ಕಾರಕ್ಕೆ ಅಂತ ಹೇಳಿದ್ದೀವಿ. ಆದಷ್ಟು ಜಾಗ್ರತೆ. ಅವರು ಕೂಡ ಹಿಂದುಳಿದ ಆಯೋಗದವರು. ನಾವು ಒಂದು ಅಂದಾಜಿನ ಪ್ರಕಾರ ಅದು ಡಿಸೆಂಬರ್ ಒಳಗಡೆ ವರದಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
9
ಈ ಸಮೀಕ್ಷೆ ಮಧುಸೂದನ್ ನಾಯ್ಕ್ ಅವರ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಹಿಂದುಳಿದ ಆಯೋಗ, ಇವರು ಜಾತಿ ಗಣತಿಯನ್ನು,
ಸಮೀಕ್ಷೆ
ಸಮೀಕ್ಷೆಯನ್ನು 2025 ಸೆಪ್ಟೆಂಬರ್ 22ರಿಂದ
W
October 7ರವರೆಗೆ, ಸೆಪ್ಟೆಂಬರ್ 22, 2025, ಅಲ್ಲಿಂದ ಅಕ್ಟೋಬರ್ 7ರೊಳಗಡೆ ಮುಗಿಸಬೇಕು ಅಂತ ಮಾಡಿದ್ದಾರೆ. ಯಾಕಂತಂದರೆ ಈ ಅವಧಿನಲ್ಲಿ ದಸರಾ ರಜಾ ಇದೆ. 22ಕ್ಕೆ ಉದ್ಘಾಟನೆ ಆಗ್ತದೆ ದಸರಾ, 2ನೇ ತಾರೀಕಿಗೆ ಜಂಬೂ ಸವಾರಿ ಮುಗೀತದೆ.
ಟೀಚರ್ಸ್ಗಳನ್ನ ನಾವು ಉಪಯೋಗಿಸ್ಕೊಂಡು ಸರ್ವೆಗೆ ಅವ್ರಿಗೆ ಜವಾಬ್ದಾರಿಯನ್ನು ಕೊಡಬೇಕು. ರಜಾ ಇರೋದ್ರಿಂದ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಟೀಚರ್ಸ್ಗಳು, ಉಪಾಧ್ಯಾಯರುಗಳು, ಅವರನ್ನು ಸರ್ವೆಗೆ ಬಳಸ್ಕೊಳ್ತಕ್ಕಂಥದ್ದು ಸುಮಾರು 1,60,000 ಅಲ್ಲ,
85,000 ಜನ,
85, 1
1,85,000.
1,85,000 ಜನ.
1,75,000, 1,75,000 ಉಪಾಧ್ಯಾಯರುಗಳನ್ನು ಈ ಕೆಲಸಕ್ಕೆ ನೇಮಕ ಮಾಡ್ಕೊತಾ ಇದ್ದೀವಿ. ಅವರಿಗೆ ವಿಶೇಷ
20,000 ತನಕ ಬರ್ತದೆ ಸರ್ ಅವರು.
ಸುಮಾರು 20,000 ರೂಪಾಯಿನವರೆಗೂ ಕೂಡ ಕೊಡ್ತೀವಿ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಇದೇ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. 20,000 ಮಾಡ್ತಾ ಇದ್ದೀವಲ್ಲ, 1,75,000 ಟೀಚರ್ಸ್ಗಳಿಗೆ
325 ಕೋಟಿ ಅವರಿಗೆ ರೆಮ್ಯುನರೇಷನ್. 325 ಕೋಟಿ.
ಅವರಿಗೆ 325 ಕೋಟಿಯಷ್ಟು ರೆಮ್ಯುನರೇಷನ್ನೇ ಆಗುತ್ತೆ. 325 ಕೋಟಿ. ಅದಕ್ಕೆ ಈಗ ನಾವು ತಾತ್ಕಾಲಿಕವಾಗಿ 348 ಅಲ್ಲ,
425.
420 ಕೋಟಿ ಹೇಳಿದ್ರು.
420 ಕೋಟಿ ಕೊಟ್ಟಿದ್ರು.
420 ಕೋಟಿ ಕೊಡ್ತೀವಿ ಅಂತ ಹೇಳಿದ್ದೀರಿ ಸರ್.
420 ಕೋಟಿ ನಾವು ಸಾಲದೆ ಹೋದರೆ ಮತ್ತೆ ಕೊಡ್ತೀವಿ
ಸರ್, ಒಟ್ಟಾರೆ ಮರು ಸಮೀಕ್ಷೆ.
ಮರು ಸಮೀಕ್ಷೆಗೆ. ಟೀಚರ್ಗಳದೇ 325 ಕೋಟಿ ಆಗುತ್ತೆ. ನಾವು ಇದರಲ್ಲಿ ಹಿಂದೆ ಕಾಂತರಾಜ್ ವರದಿ ತಯಾರು ಮಾಡಿದಾಗ 165 ಕೋಟಿ ಆಗಿತ್ತು.
ಇದು 624 ಕೋಟಿ ಸರ್. ಇದು 624 ಕೋಟಿ ಪ್ರಪೋಸಲ್ ಕೊಟ್ಟಿದ್ದಾರೆ ಸರ್.
ಯಾರು
ಹಿಂದುಳಿದ ವರ್ಗ ಆಯೋಗದವರು 624 ಕೋಟಿ ಪ್ರಪೋಸಲ್.
ಈಗ ನಾನು ಹೇಳ್ತಾ ಇರೋದಕ್ಕೆ ಬರ್ಕಳಪ್ಪ ನೀನು.
ಅವ್ರು ಕೊಟ್ಟಿದ್ರು ಸಾಹೇಬ್ರು ಎಷ್ಟು ಕೊಟ್ಟದ್ದು?
ಅವ್ರು ಕೊಟ್ಟಿರೋದಕ್ಕೆ ಕೊಟ್ಟಷ್ಟೆಲ್ಲ ಬರೀ ಕೊಡೋಕ್ಕಾಗಲ್ಲ. ಈಗ 400 ಚಿಲ್ಲರೆ ಕೊಟ್ಟಿದ್ದೀವಿ, ಇನ್ನು ಉಳಿದ್ರೆ ಇನ್ನು ಬೇಕಾದರೆ ಕೊಡ್ತೀವಿ.
420.
ಯಾರು ಕೊಟ್ಟರು?
ಸೊ ಆದ್ದರಿಂದ
Can get it here in Kannada.
ಒಂದು ಮಧುಸೂದನ್ ನಾಯ್ಕ್ ಅವರ ಕಮಿಟಿ, ಹಿಂದುಳಿದ ಆಯೋಗ ವೈಜ್ಞಾನಿಕವಾಗಿ ಸರ್ವೆ ಮಾಡಬೇಕು.
ಕನ್ನಡ.
ಎರಡನೇದು, ಸೆಪ್ಟೆಂಬರ್ 22ರಿಂದ ಸರ್ವೆ ಪ್ರಾರಂಭ ಆಗುತ್ತೆ, ಸಮೀಕ್ಷೆ. ಮತ್ತು 7ನೇ ತಾರೀಕಿನವರೆಗೆ ನಡೀತದೆ. ವರದಿಯನ್ನು ಡಿಸೆಂಬರ್ ಒಳಗಡೆ ಕೊಡಬೇಕು. ಆಮೇಲೆ ಈ ಸಾರಿ ಒಂದು ವಿನೂತನವಾದಂಥ ಪದ್ಧತಿಯನ್ನು ನಾಗಮೋಹನ್ ದಾಸ್ ಸಮಿತಿಯವರು, ಆಯೋಗದವರು ಮಾಡಿದ್ರಲ್ಲ, ಈ ಒಳ ಮೀಸಲಾತಿ ಬಗ್ಗೆ ಮಾಡಿದ್ರಲ್ಲ, ಆ ಥರದ್ದು ಇವರು ಕೂಡ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಈ ಮನೆ ಮನೆಗೂ ನಾವು ಕರೆಂಟ್ ಕೊಟ್ಟಿದ್ದೀವಿ. ಈ ಮೀಟರ್ ರೀಡರ್ ಇರ್ತಾರಲ್ಲ, ಮೀಟರ್ ರೀಡರು, ಸೊ ಅವರು ಪ್ರತಿ ತಿಂಗಳು ಕೂಡ ಮೀಟರ್ ರೀಡಿಂಗ್ ಮಾಡ್ತಾರೆ. ನಾವು ಮನೆ ಕನೆಕ್ಷನ್ ಕೊಡುವಾಗ RR number ಕೊಟ್ಟಿರ್ತೀವಿ.
ಜಿಯೋ ಟ್ಯಾಗಿಂಗ್, ರೋಗಿ ಜಿಯೋ ಟ್ಯಾಗಿಂಗ್ ಮಾಡ್ತಾರೆ ಸರ್.
ಸೊ ಇವರು ಹೋಗಿ ಜಿಯೋ ಟೈಪ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಮತ್ತು ಅವ್ರ ಮನೆಯಲ್ಲಿ ಎಷ್ಟು ಮನೆಗಳಿದ್ದಾವೆ ಆ ಮನೆಗಳನ್ನೆಲ್ಲ ಐಡೆಂಟಿಫೈ ಮಾಡಿ ಆ ಮನೆಗಳಿಗೆ ಒಂದು
ID, UHID, UHID ಪಟ್ಟಿ ನಂಬರ್ ಒಂದು ಕೊಡ್ತಾರೆ ಸರ್.
unique housing ID ಅಂತ ಪಟ್ಟಿ ಅಂಟಿಸ್ತಾರೆ.
ಆ ಪಟ್ಟಿನ ಒಂದು ಇದು ಮಾಡಿ ನಂಬರ್ ಮಾಡಿ ಅಂಟಿಸ್ತಾರೆ ಮನೆ ಮನೆಗೆ. ಇದು ಮೊದಲನೇ ಕೆಲಸ.
ಇವತ್ತಕ್ಕೂ 1,55,00,000 ಸ್ಟಿಕ್ಕರ್ಸ್ ಅಂಟಿಸಿದ್ದೀವಿ ಸರ್.
UHID ಅಂತ ಹೇಳ್ತಾರೆ ಅದಕ್ಕೆ, unique household identity. Unique household identity.
ಎಲ್ಲ 2 ಕೋಟಿ ಮನೆಗೂ ಅಂಟಿಸ್ತೀವಿ.
ಇವತ್ತು ಟುಡೇ 1 ಕೋಟಿ 55 ಲಕ್ಷ ಹೇಳಿದ್ದೀನಿ ಸರ್.
ಸುಮಾರು 2 ಕೋಟಿ ಮನೆಗೂ ಕೂಡ ಅಂಟಿಸ್ತಕ್ಕಂಥ ಕೆಲಸನ ಮಾಡ್ತಾರೆ.
ನಂಬರ್ ಕೊಟ್ಟಿದ್ದೀನಿ
ಇವತ್ತಿಗೆ 1.55 ಕೋಟಿ ಅಂಟಿಸಿದ್ದೀವಿ.
ಈಗ ಇವತ್ತಿನವರಿಗೆ 1 ಕೋಟಿ 55 ಲಕ್ಷ ಮನೆಗಳಿಗೆ ಈ ಕಾರ್ಡ್, ಈ
2-3 ದಿವಸದಲ್ಲಿ ಮುಗೀತು.
ಸ್ಟಿಕ್ಕರ್.
ಪಟ್ಟಿಯನ್ನು ಅಂಟಿಸ್ತಕ್ಕಂಥ ಕೆಲಸವನ್ನು, ಈ ಸ್ಲಿಪ್ ಅಂತ,
ಸ್ಟಿಕ್ಕರ್ಸ್.
ಸ್ಟಿಕರ್
ಎಸ್.
ಅದು ಅಂಟಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದು ಒಂದು. ಆಮೇಲೆ ಅದಾದಮೇಲೆ ಮನೆ ಮನೆಗೆ ಮೇಸ್ಟ್ರುಗಳು ಟೀಚರ್ ಸರ್ವೆ ಮಾಡ್ತಾರೆ ಪ್ರತಿ ಮನೆಗೂ ಕೂಡ. ಅಲ್ಲಿ ಈ ಆಧಾರ್ ಕಾರ್ಡ್ ಇದೆಯಲ್ಲ, ಪಡಿತರ ಚೀಟಿ ಮತ್ತು ಆಧಾರ್ ಕಾರ್ಡು, ಅದನ್ನು ಅವರು ಮೊಬೈಲ್ ಇದ್ದರೆ ಮೊಬೈಲ್ಗೆ ಲಿಂಕ್ ಮಾಡ್ತಾರೆ.
ಕಂಪಲ್ಸರಿ ಇರೋದ್ರಿಂದ.
ಯಾರ್ಯಾರ ಹತ್ರ ಮೊಬೈಲ್ ಇದೆ ಅದಕ್ಕೆ ಲಿಂಕ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಒಂದು ವೇಳೆ ಮೊಬೈಲ್ ಇಲ್ಲದೆ ಹೋದರೆ ಆ ಮನೆಗಳನ್ನು ಕೂಡ ಸರ್ವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆ ವ್ಯಕ್ತಿಗಳದು ಮನೆಗಳದು ಸರ್ವೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಒಟ್ಟಾರೆಯಾಗಿ ಸೈಂಟಿಫಿಕ್ಕಾಗಿ ಆಗಬೇಕು, ಯಾರೂ ಕೂಡ ತಪ್ಪಿಸ್ಕೋಬಾರದು. ನನ್ನ ಮನವಿ ಏನಪ್ಪ ಅಂತಂದರೆ, ಇದರಲ್ಲಿ ಪ್ರತಿಯೊಬ್ಬರು ಕೂಡ ಪಾಲ್ಗೊಳ್ಳಬೇಕು ಅಂತಕ್ಕಂಥದ್ದು ಮನವಿ. ಜೊತೆಗೆ 60 ಪ್ರಶ್ನೆಗಳನ್ನು ಕೇಳ್ತಾರೆ. ಕಾಂತರಾಜ್ ವರದಿ ಮತ್ತು 54 ಇತ್ತು, ಈಗ 6 ಜಾಸ್ತಿ ಮಾಡಿದ್ದಾರೆ, 6 ಪ್ರಶ್ನೆಗಳು ಜಾಸ್ತಿ ಮಾಡಿದ್ದಾರೆ.
54.
60 ಪ್ರಶ್ನೆಗಳನ್ನು ಕೇಳ್ತಾರೆ. ನೀನು ಯಾವ ಧರ್ಮದವನು, ಯಾವ ಜಾತಿಯವನು, ನಿನ್ನ ಶೈಕ್ಷಣಿಕ ಪರಿಸ್ಥಿತಿ ಏನು, ನಿನ್ನ ಸಾಮಾಜಿಕ ಪರಿಸ್ಥಿತಿ ಏನು, ನಿನಗೆ ಉದ್ಯೋಗ ಇದೆಯಾ ಇಲ್ವಾ, ನಿನ್ನ ಜಮೀನುಗಳಿದೆಯಾ ಇಲ್ವಾ. ನೋಡಿ, ಇದು 60 ಪ್ರಶ್ನೆಗಳನ್ನು ಟೀಚರ್ಗಳು ಅವ್ರ ಮನೆಗಳಿಗೆ
ಗಾಡಿ, ಕಾರು, ಗಾಡಿದೇನ ಕಾರಿದೇನ, ಮೊನ್ನೆ ಪ್ಲಾಟ್ ಇದಾವೆ.
ಹೋದಾಗ ಕೇಳ್ತಾರೆ. ಅದಕ್ಕೆ ನಾನು ಎಲ್ಲ ಜನರಲ್ಲಿ ಮನವಿ ಮಾಡೋದೇನಪ್ಪ ಅಂತಂದರೆ, ತಪ್ಪದೇ ಇದರಲ್ಲಿ ಪಾಲ್ಗೊಳ್ಳಬೇಕು, ನಂಬರ್ 1. ನಂಬರ್ 2, ಈ 60 ಪ್ರಶ್ನೆಗಳಿಗಿದೆಯಾ ಕೇಳ್ತಾರಲ್ಲ, ಅವಕ್ಕೆಲ್ಲ ಉತ್ತರ ಕೊಡಬೇಕು.
ನಮಗೆ.
ಮತ್ತು ಯಾರೂ ಕೂಡ ಇದರಲ್ಲಿ ತಪ್ಪಿಸ್ಕೋಬಾರ್ದು. ಒಂದು ವೇಳೆ ನಿಮಗೆ ಮನೇಲಿ ಇರೋಕ್ಕಾಗಲಿಲ್ಲ ಅಂತಂದರೆ ಒಂದು ಸಹಾಯವಾಣಿ ಇದೆ ಆಯೋಗದ್ದು. ಸಹಾಯವಾಣಿ ಸಂಖ್ಯೆ 80 50 77 0004, 80 50 77 304. ಇದು ಸಹಾಯವಾಣಿ ನಂಬರು.
ಅದಕ್ಕೆ ಕರೆ ಮಾಡಬಹುದು. ಆಮೇಲೆ ವೆಬ್ಸೈಟ್ ಕೂಡ ಇದೆ. ವೆಬ್ಸೈಟ್ ವಿಳಾಸ ಏನಿದು? ಏನಮ್ಮ ಇದು?
Sir, WWW KSBC
KSBC ಎಲ್ಲರಿಗೂ ಕೊಡ್ತೀವಿ ಸರ್.
ಅದನ್ನು
Karnataka State Backward Classes Commission
KSCBC Karnataka government in
ಎಲ್ಲರಿಗೂ ಕೊಡ್ತೀವಿ ಸರ್.
ಅಲ್ಲಿ ಕಾಪಿ ಕೊಡ್ತೀವಿ
ಕೊಡ್ತಾ ಇದೆ
ಕೊಟ್ಟಿದ್ದೀರಾ?
ಕೊಡ್ತೀವಿ ಸರ್.
ಎಲ್ಲ ಹ್ಯಾಂಡ್ ಬುಕ್ ಈಗ ಎಲ್ಲ
ಹ್ಯಾಂಡ್ ಬುಕ್ ಕೊಡ್ತೀವಿ ಕೊಡ್ತೀವಿ.
ಇದು ನೋಡ್ಕೊಳ್ಳಿ.
ಸರ್.
ಸರ್.
ಇದು ನೀವು ನೋಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನೀವು ಬರೆದು ಜನರಿಗೆ ತಿಳಿಸಿ ಅಷ್ಟೆ.
ಸರ್, ಆನ್ಲೈನು ಇರ್ತದೆ, ಆನ್ಲೈನ್ ಎನ್ಯುಮರೇಷನು ಇರ್ತದೆ.
ಆನ್ಲೈನ್ ಮೂಲಕನೂ ಕೂಡ ಮಾಡ್ಬೋದು. ಒಂದು ನ್ಯೂಸ್ ಕರೆಂಟ್ ವಿದ್ಯುತ್ ಅವರು ಮನೆ ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸ್ತಾರೆ, RR number ತಗೊಂಡು.
ಅಲ್ಲಿ ಇಲ್ಲಿ ಕೊಟ್ಟಿಲ್ಲ, ಕೊಟ್ಟಿಲ್ಲ, ಕಾಪಿ ಕೊಡು.
ಆಶಾಕರ್ತರು ಹೋಗಿ, ಆಶಾಕರ್ತರು ಮನೆ ಮನೆಗೆ ಹೋಗಿ
ಹೋಗಿ ಈ ನಮೂನೆ ಕೊಡ್ತಾರೆ.
ಆಮೇಲೆ ಆಶಾ ಕಾರ್ಯಕರ್ತರು, ಇದು ಮೊದಲೇ ಟೀಚರ್ಸ್ಗಳು ಹೋಗೋಕ್ಕಿಂತ ಮುಂಚಿತವಾಗಿ
3 ದಿವಸ ಮುಂಚೆ ಹೋಗಿ,
3 ದಿನ ಮುಂಚಿತವಾಗಿ ಹೋಗಿ ಆಶಾ ಕಾರ್ಯಕರ್ತರು ಎಲ್ಲರ ಮನೆಗಳಿಗೆ ಹೋಗಿ
ನಾಳೆಯಿಂದ ಸರ್, ನಾಳೆಯಿಂದ
ನಾಳೆಯಿಂದ
60 ನಾಳೆಯಿಂದ
ಆ ನಮೂನೆ ಕೊಡ್ತಾರೆ ಸರ್.
ಇದನ್ನು ಕೊಡ್ತಾರೆ ಸರ್.
ಈ ನಮೂನೆಯನ್ನು ಕೊಟ್ಬಿಡ್ತಾರೆ ಅವ್ರಿಗೆ ಮುಂಚಿತವಾಗಿ.
ಅವೇರ್ನೆಸ್ ಬರ್ತದೆ ಕ್ವೆಶನ್.
ಯಾಕಂತಂದರೆ ಓದ್ಕೊಂಡಿರಲಿ ಅಂತ, ಅವ್ರಿಗೆ ಗೊತ್ತಾಗಿ ಮಾಹಿತಿ ಗೊತ್ತಿರಲಿ ಅಂತ.
ಕೊಡಿ ಕೊಡಿ, ಅವನ್ನೆಲ್ಲ ಕೊಟ್ಟು ಎಲ್ಲರಿಗೂ ಎಲ್ಲರಿಗೂ ಕೊಡು.
ಅದು ಡಿಸ್ಟ್ರಿಬ್ಯೂಟ್ ಮಾಡಿ
ಈ ಕಡೆ ಕೊಡಿ ನೀನು. ಪ್ರೆಸ್ ಮೀಟ್ ಆದಮೇಲೆ ಕೊಡಿ. ಹಾಂ, ಪ್ರೆಸ್ ಮೀಟ್ ಅದು ಪ್ರೆಸ್ ಮೀಟ್ ಆದಮೇಲೆ
ಕೊಟ್ಟರೆ ಅನುಕೂಲ ಆಗುತ್ತೆ ಸರ್. No, it's fine.
ಇದು ಟೀಚರ್ಗಳು ಹೋದಾಗ ಮನೆಗೆ ಉತ್ತರ ಕೊಡಲಿಕ್ಕೆ ಅನುಕೂಲ ಆಗುತ್ತೆ.
ಕೊಡ್ತೀವಿ ಕೊಡ್ತೀವಿ, ಎಲ್ಲರಿಗೂ ಕೊಡ್ತೀವಿ ಕೊಡ್ತೀವಿ ಎಲ್ಲರಿಗೂ ಕಾಪಿ ಐತಿ.
ಆಶಾ ಕಾರ್ಯಕರ್ತರು
ಸಾಹೇಬ್ರ ಕ್ವಶನ್
ಮುಂಚಿತವಾಗಿಯೇ, ಟೀಚರ್ಗಳು ಹೋಗೋದಕ್ಕಿಂತ ಮುಂಚಿತವಾಗಿಯೇ ಮನೆ ಮನೆಗೆ ಹೋಗಿ ಈ ನಮೂನೆಗಳನ್ನು ಕೊಡ್ತಾರೆ. ಅವರು ಓದಕ್ಕೆ ಬರೋರು ಅದು ಓದ್ಕೋಬೋದು, ಓದಕ್ಕೆ ಬರದೇ ಇದ್ದವರು ಬೇರೆಯವ್ರ ಮೂಲಕ ಓದ್ಕೊಂಡು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಒಟ್ಟಾರೆಯಾಗಿ they must be prepared, they must be prepared. Whatever questions, I mean, according to the
Questionnaire.
ನಮೂನೆ,
ಹೌದು, ಅವೇರ್ನೆಸ್ಸನ್ನು ಸ್ಪ್ರೆಡ್ ಮಾಡಬೇಕು.
ಅದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು.
ಸೊ ಇಷ್ಟೆಲ್ಲ ಕ್ರಮಗಳನ್ನು ತಗೊಳ್ತಾ ಇರೋದು ಯಾಕೆ ಅಂತಂತಂದರೆ ಯಾರೂ ಕೂಡ ತಪ್ಪಿಸ್ಕೋಬಾರ್ದು. ಎಲ್ಲರ ಮನೆಗಳಲ್ಲೂ ಕೂಡ ನಮಗೆ ಅವರ ಮಾಹಿತಿ ಸಿಕ್ಕಬೇಕು.
ಈ ಅಪಾರ್ಟ್ಮೆಂಟ್ಸ್ ಅಲ್ಲಿ ಏನ್ ಮಾಡ್ತಾರೆ?
ಸರ್, ಒಂದು
ಅಪಾರ್ಟ್ಮೆಂಟ್ಗಳಿಗೂ, ಎಲ್ಲ ಅಪಾರ್ಟ್ಮೆಂಟ್ಗಳಿಗೂ ಹೋಗ್ತಾರೆ. ಈಗ ಪ್ರತಿಯೊಬ್ಬ ಟೀಚರ್ಗೆ ಎಷ್ಟು ಮನೆ ಕೊಡ್ತೀರಿ?
ಒಬ್ಬರಿಗೂ
100
ಮನೆ
150 ಮನೆ, ಒಬ್ಬ ಟೀಚರ್ಗೂ 120ರಿಂದ 150
100
50 ಮನೆ ಕೊಡ್ತಾರೆ ಒಂದು ಟೀಚರ್.
ಮನೆ ಕೊಡ್ತೀವಿ ಸರ್.
120ರಿಂದ 150 ಮನೆಗಳು.
ಎನ್ಯೂಮರೇಷನ್ ಬ್ಲಾಕ್ ಮಾಡಿ ಅವ್ರಿಗೂ ಕೊಡ್ತೀವಿ.
ಒಂದೊಂದು ಬ್ಲಾಕ್ ಮಾಡಿದ್ವಿ.
ಒಂದೊಂದು ಬ್ಲಾಕ್ ಮಾಡಿ ಒಬ್ಬ ಟೀಚರ್ಗೆ 120ರಿಂದ 150 ಮನೆಗಳು.
Sir, last time sir.
ಅದು
ರಿಸ್ಟ್ರಿಕ್ಷನ್ಸ್ ಇರುತ್ತೆ ಅಪಾರ್ಟ್ಮೆಂಟ್ಗಳಲ್ಲಿ
ಅಪಾರ್ಟ್ಮೆಂಟ್ ಇರಲಿ, ಅಲ್ಲಿ ಎಷ್ಟು ಮನೆಗಳಿರ್ತವೆ ಅಷ್ಟು ಅಪಾರ್ಟ್ಮೆಂಟ್ಗಳಿರ್ತವೆ, ಅಷ್ಟು ಅಪಾರ್ಟ್ಮೆಂಟ್.
Sir, ಅಪಾರ್ಟ್ಮೆಂಟ್ಗಳಲ್ಲಿ ಕೆಲವರು ತಮ್ಮ ಜಾತಿಯನ್ನ ಹೇಳ್ಕೊಳ್ಳೋಕೆ ಮುಂದೆ ಬರ್ತಿಲ್ಲ, ತುಂಬಾ ಜನ ಹಿಂದೇಟ್ ಆಗ್ತಿದ್ದಾರೆ ಅಂತ ಲಾಸ್ಟ್ ಟೈಮ್ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಸ್ ಬಂದಿತ್ತು.
ಅದಕ್ಕೆ ನೋಡಪ್ಪ, ಆನ್ಲೈನ್ ಮೂಲಕ ಕೊಡಲಿ. ನೀವು ಜಾತಿ ಹೇಳ್ಕೊಳಕ್ಕಾಗಲ್ಲ ತಾನೇ ಟೀಚರು, ಬೇರೆ ದಾರಿ ಇದೆಯಲ್ಲ.
ಆನ್ಲೈನ್.
ಅವ್ರು ಬಹಿರಂಗ ಪಡಿಸ್ಕೊಳ್ಳೋಕೆ ಮುಂದೆ ಬರ್ತಿಲ್ವಲ್ಲ, ಅವ್ರ ಜಾತಿನ ಬಹಿರಂಗ ಪಡಿಸ್ಕೊಳ್ಳೋದಕ್ಕೆ ಮುಂದೆ ಬರ್ತಿಲ್ವಲ್ಲ,
ಹಾಂ
ಅದಕ್ಕೆ
ನೋಡಿ, ಈಗ ನಾಗಮೋಹನ್ ದಾಸ್ ಒಳ ಜಾತಿ ಆಗಿದೆ, ಒಳ ಮೀಸಲು ಆಗಿದೆ.
ಒಳ ಮೀಸಲು
ಹಾಗೆ ಎಷ್ಟು ಪರ್ಸೆಂಟ್ ಆಗಿದೆ?
92
92, 93% ಆಗಿದೆ.
92 point something
100% ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಈಗ ಅದಕ್ಕೆ ಯಾರಿಗೆ ಜಾತಿ ಹೇಳ್ಕೊಳ್ಳೋಕ್ಕೆ ಕಷ್ಟ ಆಗ್ತದೆ ಅಥವಾ ಟೀಚರ್ಗಳು ಹೋದಾಗ ಸಿಗೋದಿಲ್ಲ, ಅವರು ಸಹಾಯವಾಣಿ ಮೂಲಕ ಕರೆ ಮಾಡಿ ಹೇಳ್ಬೋದು, ನಂಬರ್ 1. ನಂಬರ್ 2,
ಆನ್ಲೈನ್ ಮಾಡಿ.
ಆನ್ಲೈನ್ ಮೂಲಕ ಹೇಳಲಿಕ್ಕೆ ಕೊಡಲಿಕ್ಕೆ ಅವಕಾಶ ಇದೆ. ಮೂರನೇದು,
ಪಬ್ಲಿಕ್ನಲ್ಲಿ ಮಾಡೋದು ಸರ್, ಅವ್ರ ಮನೆ ಒಳಗಡೆ ಮಾಡೋದು.
ಆಮೇಲೆ ಇದು ಮನೇಲಿ ಮಾಡೋದಲ್ವ?
ಎಲ್ಲರಿಗೂ ಮಾಡ್ತಾ ಇದ್ದ ಕಾರಣ ಅದು ಒಬ್ಬರ ಮನೆಯಲ್ಲಿ ಮಾಡ್ತಾ ಇದ್ವನ್ನಲ್ಲ, ಎಲ್ಲರಿಗೂ ಮಾಡ್ತೀವಿ
ಹಾಗಾದರೆ ಈ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಈಗ ಕೇಂದ್ರ ಸರ್ಕಾರದವರು, ಅವ್ರು ಹೆಂಗೆ ಮಾಡ್ತಾರೆ?
ಅವ್ರಿಗೂ ಈ ಸಮಸ್ಯೆಗಳ ಬರುತ್ತೆ.
ಅದೇನೇನಪ್ಪ,
ಸರ್, ಟೀಚರ್ಸ್ ಬಂದವಾಗ ಅವರಿಗೆ ಒಂದು ಸ್ವಲ್ಪ ಗೌರವದಿಂದ ಕೂಡಿಸಿ ಅವ್ರಿಗೆ ನೀರು ಕೊಟ್ಟು ಅವ್ರಿಗೆ ಸ್ವಲ್ಪ ಸಮಾಧಾನ,
ಅವರಿಗೆ ನಿಧಾನವಾಗಿ ಕೂತ್ಕೊಂಡು ಅವರಿಗೆ ತಾಳ್ಮೆಯಿಂದ ಕೂಳಿಸ್ಕೊಂಡು ಅವ್ರನ್ನ ವಿಶ್ವಾಸ ತಗೊಂಡು ಎಲ್ಲ ಕೇಳಿ ಪ್ರಯತ್ನವನ್ನು ಮಾಡ್ತಾರೆ. ಗೊತ್ತಾಯ್ತಾ? ಟೀಚರ್ಗಳಿಗೆ ಟ್ರೈನಿಂಗ್ ಕೊಡ್ತಾರೆ.
sir. Training app, teachers training ಮಾಡಲಿಕ್ಕೆ ಆ್ಯಪ್ ಮಾಡಿದ್ದೀವಿ ಸರ್.
ಸೆಲ್ಫ್ ಟ್ರೈನ್ ಮಾಡಲಿಕ್ಕೆ,
ತಮಗೀಗ ತೋರಿಸ್ತೀವಿ. ತಮ್ಮಿಂದ ಅದು ಲಾಂಚ್ ಮಾಡಿದರೆ ಟೀಚರ್ಸ್ಗೂ.
ಲಾಂಚ್ ಮಾಡ್ತಾರೆ.
Self train.
Teachers training ಮಾಡಿ ಅವ್ರಿಗೆ ಹೇಗೆ ನಿಮ್ಮ ಕ್ವಶನ್ ಕೇಳಬೇಕು, ಹೇಗೆ ಉತ್ತರ ಪಡ್ಕೊಳ್ಬೇಕು, ಹೇಗೆ ಮಾಹಿತಿ ಕಲೆಕ್ಟ್ ಮಾಡಬೇಕು, ಅದ್ರ ಬಗ್ಗೆ ಒಂದು
ಬಾಟ್
ಬಾಟ್ ಮಾಡಿದ್ದೀವಿ ಸರ್, ತಮಗೂ ತೋರಿಸ್ತೀವಿ ಸರ್. ಈಗ
ಸರ್, ಈಗ ಪ್ರಶ್ನೋತ್ತರ ಇರುತ್ತೆ, ಅಲ್ಲಿ ಅವ್ರ ಜಾತಿ ಮೆನ್ಷನ್ ಮಾಡಲ್ಲ ಅಂತ ಅನ್ಕೊಳ್ಳಿ, ಆನ್ಲೈನಲ್ಲಿ ಮಾಡಿದಾಗ ಡೂಪ್ಲಿಕೇಟ್ ಆಗಲ್ವಾ? ಆಕ್ಸೆಸ್ ಇರುತ್ತಾ?
ಹೆಂಗೆ?
ನಿಮ್ಮ ಮನೆಗೆ ಬಂದಿರ್ತಾರೆ.
ಇಲ್ಲ, ಈಗ ನೀನು ಅಂತ ಇರ್ತೀಯ ಅಂತ, ನೀನು ನಿನ್ನ ಜಾತಿ ಹೇಳಕ್ಕೆ ಹೋಗಲ್ಲ. ಇದರಲ್ಲಿ ಆನ್ಲೈನ್ ಮೂಲಕ ಹೇಳು, ಡೂಪ್ಲಿಕೇಟ್ ಹೆಂಗಾಗುತ್ತೆ? ಇಲ್ಲ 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 ಇಲ್ಲ,
ಒಂದ್ಸರಿ ಆನ್ಲೈನ್ ಉಪಯೋಗಿಸಿದ ಮೇಲೆ ಮತ್ತೆ ಡೂಪ್ಲಿಕೇಟ್ ಮಾಡಿ
ಡೂಪ್ಲಿಕೇಟ್ ಆಗಲ್ಲ.
ಸರ್, ಆಮೇಲೆ IT crowd ಜಾಸ್ತಿ ಮೈಗ್ರೇಷನ್ ಪಾಪ್ಯುಲೇಷನ್ ಇರುತ್ತೆ. ಅವ್ರು ನಾರ್ತ್ ಇಂಡಿಯಲ್ಲಿ ಬೇರೆ ಜಾತಿ ಇರುತ್ತೆ, ನಮ್ಮಲ್ಲಿ ಅದು ಮೆನ್ಷನ್ ಆಗಿರಲ್ಲ. ಅವ್ರು ಆ ಕ್ರೌಡ್ ಏನ್ ಮಾಡ್ತೀರಿ?
ಯಾವುದು?
ಮೈಗ್ರೇಟಿಂಗ್ ಕ್ರೌಡ್ ಜಾಸ್ತಿ ಇರುತ್ತೆ, ಬೆಂಗಳೂರಿಗೆ ಬರೋ ಜಾಸ್ತಿ ಇಲ್ಲ.
ಇಲ್ಲಿಗೆ whether they are migrated or not.
Others option ಇದೆ, ಅಲ್ಲಿ ಮೆನ್ಷನ್ ಮಾಡಿ.
ಅಲ್ಲಿ ನಿಮ್ಮ ಜಾತಿ ಹೇಳೋಕ್ಕೇನಪ್ಪ, ನಿಮ್ಮ ಪರಿಸ್ಥಿತಿ ಹೇಳೋಕ್ಕೇನಂತೆ, ನಿಮ್ಮ ಸಾಮಾಜಿಕ ಪರಿಸ್ಥಿತಿ ಏನು, ಆರ್ಥಿಕ ಪರಿಸ್ಥಿತಿ ಏನು, ಶೈಕ್ಷಣಿಕ ಪರಿಸ್ಥಿತಿ ಏನು, ಔದ್ಯೋಗಿಕ ಪರಿಸ್ಥಿತಿ ಏನು, ನಿಮ್ಮ ನಿಮ್ಮ ಇದು ಸಾಮಾಜಿಕವಾಗಿ ಹೇಳೋಕ್ಕೇನು ಕಷ್ಟ ನಿಮಗೆ?
ಹೊರ ರಾಜ್ಯಗಳದವರು ಅವರ ಜಾತಿಗಳನ್ನ ನಮ್ಮಲ್ಲಿ ಪಟ್ಟಿ ಸೇರಿಸಲಾಗಿದೆ ಅಂತ ಹೇಳಿ.
ಇಲ್ಲ, ಅದರ್ಸ್
ಅದರ್ಸ್ ಅಂತ ಕೊಟ್ಟಿದ್ದೀವಿ ಸರ್, ಎಂಟರ್ ಮಾಡಿ.
ನೋಡಪ್ಪ, ಆಧಾರ್ ಕಾರ್ಡ್ ಇರ್ತದೆ ನಿನ್ನ ಹತ್ರ.
ಅದರ್ಸ್ ಅಂತ.
ಹಾಂ,
ಅದರ್ಸ್ ಅಂತ ಕಾಲಮ್ ಇದೆ ಸರ್, ಅದರಲ್ಲಿ ಹಾಕ್ಬೋದು.
ಅದ್ರಲ್ಲಿ ಹಾಕ್ಬೋದು.
ಸರ್, ಈಗ 16 ದಿವಸದಲ್ಲಿ ಮುಗಿಸಿ ಡಿಸೆಂಬರ್ ಒಳಗೆ ಎಕ್ಸ್ಟ್ರಾಪುಲೇಟ್ ಮಾಡಿ ಆಗುತ್ತೆ ಸರ್?
ಆಗ್ಬೋದು. ಈಗ 15 ದಿನಗಳಲ್ಲಿ ಮುಗಿಸಿತ್ತು ಹಿಂದೆ ಕಾಂತರಾಜ್ ವರದಿ ಮಾಡಿದಾಗ 15 ದಿನದಲ್ಲೇ ಮುಗಿಸಿತ್ತು. ಈಗಲೂ 15 ದಿನದೊಳಗಡೆನೆ ಮುಗಿಸ್ಲಿಕ್ಕೆ ಸಾಧ್ಯ ಇದೆ.
ಸರ್, ಆ ಸಂದರ್ಭದಲ್ಲಿ ತುಂಬಾ ಜನ
ಅದಕ್ಕೆ 120ರಿಂದ 150 ಮನೆಗಳು ಕೊಟ್ಟಿರೋದು ಒಬ್ಬೊಬ್ಬರಿಗೆ.
ಸರ್, ಇಲ್ಲಿಗಲ್ ಕನೆಕ್ಷನ್ಸ್ ಇದ್ದಾರೆ.
ಹಾಂ,
ಆರ್ ನಂಬರ್ ತಗೊಂಡ್ರಲ್ಲ, ಇಲ್ಲಿಗಲ್ ಕನೆಕ್ಷನ್ ತಗೊಂಡು ಮನೆಯಲ್ಲಿ ಇರ್ತಾರೆ, ಶೆಡ್ಗಳಲ್ಲಿ ಇರ್ತಾರೆ.
ಇಲ್ಲಿ ಅದಕ್ಕೆ ಬೇರೆ ಬೇರೆ ಮತ್ತೆ ದಾರಿಗಳಿದ್ದಾವಲ್ಲಪ್ಪ.
ಅದು ಒಂದೇ ಉಪಯೋಗ ಮಾಡಲ್ಲ.
ಅದೊಂದೇ ಉಪಯೋಗ ಅಲ್ಲ, ದಾರಿಗೆ ಬೇಕಾದಷ್ಟು 3-4 ದಾರಿಗಳಿದ್ದಾವಲ್ಲ.
ಡಾಟಾ ಇದೆ.